ಸಮಾಜ, ಸಂತರ, ಸರ್ಕಾರ, ಗಂಗಾ ಜಮುನಾ ಸರಸ್ವತಿ ತ್ರಿವೇಣಿ ಸಂಗಮ. ಒಂದು ಯಾವ್ದಾರ ಒಳ್ಳೆ ಕಾರ್ಯ ನಮ್ಮ ನಾಡಿನೊಳಗೆ ರಾಷ್ಟ್ರೊಳಗೆ ಆಗ್ಬೇಕಾಯ್ತಂದ್ರೆ ಸಮಾಜ ಬೇಕು, ಸಂತರ ಕೃಪಾಣ ಬೇಕು, ಸರ್ಕಾರದ ಸಹಕಾರ ಬೇಕು. ಅದಕ್ಕೆ ನಮ್ಮ ಲಕ್ಷ್ಮಣ್ ಸವದಿಯವರು ಇರ್ಬೋದು, ಪ್ರಿಯಾಂಕಾ ಜಾರಿ ಜಾರಕಿಹೊಳಿ ಇರ್ಬೋದು, ಅಥವಾ ನಮ್ಮ ಕುಮಟೋಳಿ ಸಾಹೇಬ್ರು ಇರ್ಬೋದು, ಮತ್ತು ಜೊಲ್ಲೆ ಅವರು ಇರ್ಬೋದು. ಈಗಾಗಲೇ ಮಹೇಶ್ವಾಡಿಗೆ ಅನೇಕ ಅಭಿವೃದ್ಧಿ ಕಾರ್ಯಕ್ರಮ ಮಾಡ್ಯಾರ ಅವರು. ಸ್ಪೆಷಲ್ ಆಗಿ ಜೈನ ಧರ್ಮಕ್ಕೂ ಏನು ನಮ್ಮದು ಅಲ್ಪಸಂಖ್ಯಾತರ ಒಂದು ಇದ್ರೊಳಗೆ ಅನುಕೂಲ ಏನೇನು ಕಾರ್ಯ ಅದಾವು ಅವುಗಳನ್ನ ಒದಗಿಸಿ ಕೊಡ್ತಕ್ಕಂಥ ಕಾರ್ಯ ಮಾಡ್ಯಾರು. ಮತ್ತು ಅವರು ರಾಜಕಾರಣಿ ಅದಾರಂತಲ್ಲ, ನಮ್ಮ ಪರಂ ಭಕ್ತರ ಜೊಲ್ಲೆ ಅವರು ಇರ್ಬೋದು, ಲಕ್ಷ್ಮಣ್ ಸವದಿ ಅವರು ಇರ್ಬೋದು, ಮೊದ್ಲಿಂದನೇ ಅವ್ರು ನಮ್ಮ ಭಕ್ತರು, ಪರಂ ಭಕ್ತರು. ಯಾವ ಬಹುದಾಗ ಏನು ಸಾಚೆ ಪುಣ್ಯ ಮಾಡಿದ್ರೆ ಗೊತ್ತಿಲ್ಲ, ಆ ಪುಣ್ಯದ ಪ್ರಭಾವ ಅವ್ರು ಕಾಯಂ ಅಂತಾರು. ಇವತ್ತು ಗುರುಗಳು ನಿಮ್ಮ ಆಶೀರ್ವಾದದಿಂದ ನಾವು ಯಾವತ್ತೂ ಈ ಒಂದು ಶ್ರೇಷ್ಠ ಕಾರ್ಯದಾಗ ಒಂದು ಸೇವಾ ಮಾಡಕ ಒಂದು ಪರಮ ಸೌಭಾಗ್ಯ ಸಿಕ್ಕದಂತ. ಅದಕ್ಕೆ ಇದೊಂದು ಸೇವಾ, ಒಂದು ಪರಮಾತ್ಮನ ಸೇವಾ, ಗುರು ಆಜ್ಞಾ ಅಂತ ತಿಳ್ಕೊಂಡು ಅವರು ಪ್ರತಿಯೊಂದು ಕಾರ್ಯದಾಗ ನಿಷ್ಪಕ್ಷಪಾತವಾಗಿ ನಾವು ಭದ್ರಗಿರಿ ಡಿಮಾಲಿಷನ್ ಆದಾಗ ಸಹಿತ ನಮ್ಮ ಜೊತೆ ರೋಡ್ ಮ್ಯಾಗ ಕೂತ್ ಏನು ಅದಕ್ಕೆ ಯೋಗ್ಯ ಅವಶ್ಯಕ ಇತ್ತು ಅದಕ್ಕೆಲ್ಲ ಕಾರ್ಯ ವೈಖರಿ ಮಾಡಿ, ಅವ್ರ ಕ್ಷೇತ್ರ ಅಲ್ಲದು, ಬಾಗಲಕೋಟೆ ಡಿಸ್ಟಿಕ್ ಬರ್ತದೆ ಭದ್ರಗಿರಿ ಹಳಿಂಗಳಿ, ಅಲ್ಲಿ ಸಹಿತ ಸ್ವತಃ ಅವರು ಸುಮಾರು ಐದು ಲಕ್ಷ ನಲ್ವತ್ತು ಸಾವಿರ ರೂಪಾಯಿ ದಾನ ಮಾಡಿ ಆ ಕ್ಷೇತ್ರ ಅಭಿವೃದ್ಧಿಗೆ ಸಹಿತ ಸಲುವಾಗಿ ಸಹಿತ ಲಕ್ಷ್ಮಣ ಸವದಿಯವರು ಸ್ವೀಕಾರ ಮಾಡ್ಯಾರ. ಹಂಗ ಈ ಒಂದು ಪಂಚಕಲ್ಯಾಣ ಪ್ರತಿಷ್ಠಾ ಮಹಾಮಹೋತ್ಸವದಲ್ಲಿ ಅವರು ಸಹಿತ ಭಾಗ ತಗೊಂಡ ಒಂದು ಪುಣ್ಯ ಸಂಚಯನೆ ಮಾಡ್ತಕ್ಕಂಥ ಒಂದು ಕಾರ್ಯವನ್ನು ಮಾಡ್ತಕ್ಕಂಥ ಭಾವ ಮಾಡ್ಯಾರ.
ಎಲ್ಲೋ ಒಂದ್ ಕಡೆ ಲಕ್ಷ್ಮಣ್ ಸವದಿ ಅವರು ಕೂಡ ಜೈನ ಧರ್ಮದ ಮೇಲೆ ಅಪಾರ ನಂಬಿಕೆ ವಿಶ್ವಾಸ ಇತ್ತು, ಅದರ ಬಗ್ಗೆ.
ಆ ಲಕ್ಷ್ಮಣ್ ಸವದಿಯವ್ರಂತ ಅದರಿ, ಅದ್ರ ಜೊತೆಗೆ ನಾವು ಭಾಳ ಜನ ಹೇಳ್ತೀವಿ ಅಂತವ್ರು. ನಮ್ಮ ಸಿದ್ದು ನ್ಯಾಮಗೌಡವರು, ಸಿದ್ದು ನ್ಯಾಮಗೌಡರನ್ನು ಸ್ಪಷ್ಟ ಹೇಳ್ತೀವಿ, ಇವತ್ತು ನಾ ಏನಿದ್ರ ಜೈನ ಧರ್ಮದ ಮೇಲೆ ಇವತ್ತು ನಾ ಈ ಒಂದು ಕಾರ್ಯ ಸಾಧಿಸಕ್ಕೆ ಸಾಧ್ಯ ಆಗೈತಿ. ಆಚಾರ್ಯ ದೇಶಭೂಷಣ್ ನಮ್ಮ ಗುರುಗಳು ಗುರು, ಅವ್ರು ಅಲ್ಲಿ ರಾಮತೀರ್ಥಕ್ಕೆ ಹೋಗಿರತ್ತ, ಅವ್ರು ಸಹಿತ ಆಶೀರ್ವಾದ ಮಾಡ್ಯಾರ, ಅವ್ರ ಅವ್ರು ನೆನ್ಸ್ಕೋತಿದ್ರು. ಹಂಗ ಸಿದ್ದು ಸವದಿ ಇರ್ಬೋದು, ಇಲ್ಲಿ ನಾವು ಆಸ್ಪಾಸ್ ಎಷ್ಟೇ ಎಮ್ ಎಲ್ ಎಗಳು ಮಿನಿಸ್ಟರ್ ಅದಾರು ಅವರೆಲ್ಲ ಒಂದೇ ಮಾತನಾಗ ಹೇಳ್ತಾರು, ಜೈನ ಧರ್ಮ ಒಂದು ಕಣ್ಣಿಗೆ ಕಾಣ್ಲಾರ್ದಂಥ ಜೀವಿಗಳನ್ನ ಸಹಿತ ರಕ್ಷಿಸೋ ಧರ್ಮ, ಇನ್ನೊಬ್ಬರಿಗೆ ಪೆಟ್ಟಾಗಂಗೆ ಮಾತಾಡ್ರೂ ಪಾಪ ಆಕೈತಿ ಅಂತಕ್ಕಂಥ ಧರ್ಮ. ಅಂಥ ಧರ್ಮದಿಂದನೇ ಇವತ್ತು ನಮ್ಮ ದೇಶ ಸುಖ ಶಾಂತಿ ಸಮೃದ್ಧಿಯಿಂದ ಅದ. ಮತ್ತು ಹಿಂಗೆ ಬರೀ ಲಕ್ಷ್ಮಣ ಸವದಿ ಅಷ್ಟೇ ಅಲ್ಲ, ಎಲ್ಲ ನಮ್ಮ ಭಾರತೀಯರೆಲ್ಲ ಜೈನ ಧರ್ಮಕ್ಕೆ ಅತ್ಯಂತ ಶ್ರೇಷ್ಠವಾದಂಥ ಗೌರವನ ಕೊಡ್ತಕ್ಕಂಥ ಸ್ಥಾನ ಪಡ್ಕೊಂಡು, ಇದು ಗರ್ವ ಅಲ್ಲ, ಇದು ಸತ್ಯ. ನಾವು ತ್ರಿವರ್ಣ ಧ್ವಜದಾಗ ನೋಡ್ತೀವಿ, ಎಲ್ಲಕ್ಕಿಂತ ಮ್ಯಾಲ ಕೇಸರಿ ವರ್ಣದ ಕೇಸರಿ ಸಂದೇಶದ ತ್ಯಾಗ, ಅತಿ ತ್ಯಾಗ ನಾವು ಪರಾಕಾಷ್ಠದ ಮುಟ್ಟಾಕ ಆಗೋದಿಲ್ಲ. ಅಂತ ತುತ್ತು ತುದಿ ಶಿಖರ ಮುಟ್ಟಿರ್ತಕ್ಕಂಥ ಧರ್ಮ ಈ ಪ್ರಪಂಚದಾಗ ಯಾವ್ದಾರು ಇದ್ರದ್ದು ಜೈನ ಧರ್ಮ. ನಾವು ನಿಸರ್ಗದಾಗ ಹೆಂಗೆ ಬಂದೇವಿ ಹಂಗೆ ಹೋಗುದು ಧರ್ಮ, ನಿಸರ್ಗದತ್ತ ಪ್ರಕೃತಿ ತತ್ತ ಧರ್ಮ ಈ ಭೂಮಿ ತಲೆ ಮ್ಯಾಗ ಯಾವ್ರ ಜೀವಂತ ಇದ್ರ ಅದು ಜೈನ ಧರ್ಮ. ಅದನ್ನ ಅವ್ರು ಅಧ್ಯಯನ ಮಾಡ್ಯಾರು, ಸತ್ಯವನ್ನು ತಿಳ್ಕೊಂಡಾರು ಅನ್ನೋದ್ರಿಂದ ಅದನ್ನ ಪ್ರೀತಿಸ್ತಾರು. ಇದೆಲ್ಲ ಜೀವದ ಕಲ್ಯಾಣ ಮಾಡ್ತಕ್ಕಂಥ ಧರ್ಮ. ನಮ್ಮ ಗ್ರಂಥದಲ್ಲಿ ಹೇಳ್ತದಿ, ಕಪ್ಪೆ ಅಂತ ಕಪ್ಪೆ, ನಾಯಿ ಅಂತ ನಾಯಿ, ನಮೋಕಾರ ಮಂತ್ರವನ್ನು ಕೇಳಿದಕ್ಕೆ ಸಾಯಿ ಟೈಮ್ದಾಗ ಸತ್ತ ಸ್ವರ್ಗದಾಗ ದೇವಾಗಿ ಹುಟ್ಟಿದ್ವು ಅಂತ. ಹಂಗ ಪ್ರಾಣಿಗಳು ಕಲ್ಯಾಣ ಮಾಡ್ತಕ್ಕಂಥ ಧರ್ಮಿನ ಮನುಷ್ಯರಾಗಿ ನಾವು ಯಾವುದೇ ಜಾತಿ ಕುಲವನ್ನ ಬಾಜುಕಿಟ್ಟ ನಾವು ಧರ್ಮಕ್ಕೆ ಶರಣಾದ್ರ ನೀವು ಧರ್ಮಾತ್ಮ ಆಗೇ ಆಗ್ತೀರಿ. ಇವತ್ತಿನ ಧರ್ಮಾತ್ಮ ಹೇಳಿದ್ರು ನಾಳಿನ ಮಹಾತ್ಮ, ಭವಿಷ್ಯದಾಗಿನ ಪರಮಾತ್ಮ. ಆ ಭಾಗ್ಯ ಎಲ್ಲ ಜೀವಕ್ಕೆ ಪ್ರಾಪ್ತ ಆಗುವಂಥ ಯೋಗದ ಅಂಥ ಯೋಗ್ಯತೆ ಯಾವ ಜೀವಕ್ಕೆ ಐತಿಲ್ಲ ಆ ಜೀವನ ಇಲ್ಲಿ ಬರ್ತೈತಿ. ಅದ ಜೀವ ಜೈನ ಧರ್ಮವನ್ನ ಅಪ್ಕೊಳ್ತದೆ. ಸಮಾಜ, ಸಂತರ, ಸರ್ಕಾರ, ಗಂಗಾ ಜಮುನಾ ಸರಸ್ವತಿ ತ್ರಿವೇಣಿ ಸಂಗಮ. ಒಂದು ಯಾವ್ದಾರ ಒಳ್ಳೆ ಕಾರ್ಯ ನಮ್ಮ ನಾಡಿನೊಳಗೆ ರಾಷ್ಟ್ರೊಳಗೆ ಆಗ್ಬೇಕಾಯ್ತಂದ್ರೆ ಸಮಾಜ ಬೇಕು, ಸಂತರ ಕೃಪಾಣ ಬೇಕು, ಸರ್ಕಾರದ ಸಹಕಾರ ಬೇಕು. ಅದಕ್ಕೆ ನಮ್ಮ ಲಕ್ಷ್ಮಣ್ ಸವದಿಯವರು ಇರ್ಬೋದು, ಪ್ರಿಯಾಂಕಾ ಜಾರಿ ಜಾರಕಿಹೊಳಿ ಇರ್ಬೋದು, ಅಥವಾ ನಮ್ಮ ಕುಮಟೋಳಿ ಸಾಹೇಬ್ರು ಇರ್ಬೋದು, ಮತ್ತು ಜೊಲ್ಲೆ ಅವರು ಇರ್ಬೋದು. ಈಗಾಗಲೇ ಮಹೇಶ್ವಾಡಿಗೆ ಅನೇಕ ಅಭಿವೃದ್ಧಿ ಕಾರ್ಯಕ್ರಮ ಮಾಡ್ಯಾರ ಅವರು. ಸ್ಪೆಷಲ್ ಆಗಿ ಜೈನ ಧರ್ಮಕ್ಕೂ ಏನು ನಮ್ಮದು ಅಲ್ಪಸಂಖ್ಯಾತರ ಒಂದು ಇದ್ರೊಳಗೆ ಅನುಕೂಲ ಏನೇನು ಕಾರ್ಯ ಅದಾವು ಅವುಗಳನ್ನ ಒದಗಿಸಿ ಕೊಡ್ತಕ್ಕಂಥ ಕಾರ್ಯ ಮಾಡ್ಯಾರು. ಮತ್ತು ಅವರು ರಾಜಕಾರಣಿ ಅದಾರಂತಲ್ಲ, ನಮ್ಮ ಪರಂ ಭಕ್ತರ ಜೊಲ್ಲೆ ಅವ್ರು ಇರ್ಬೋದು, ಲಕ್ಷ್ಮಣ್ ಸವದಿ ಅವ್ರು ಇರ್ಬೋದು, ಮೊದ್ಲಿಂದನೇ ಅವ್ರು ನಮ್ಮ ಭಕ್ತರು, ಪರಂ ಭಕ್ತರು. ಯಾವ ಬಹುದಾಗ ಏನು ಸಾಚೆ ಪುಣ್ಯ ಮಾಡಿದ್ರೆ ಗೊತ್ತಿಲ್ಲ, ಆ ಪುಣ್ಯದ ಪ್ರಭಾವ ಅವ್ರು ಕಾಯಂ ಅಂತವ್ರು. ಇವತ್ತು ಗುರುಗಳು ನಿಮ್ಮ ಆಶೀರ್ವಾದದಿಂದ ನಾವು ಯಾವತ್ತೂ ಈ ಒಂದು ಶ್ರೇಷ್ಠ ಕಾರ್ಯದಾಗ ಒಂದು ಸೇವಾ ಮಾಡಕ ಒಂದು ಪರಮ ಸೌಭಾಗ್ಯ ಸಿಕ್ಕದಂತ. ಅದಕ್ಕೆ ಇದೊಂದು ಸೇವಾ, ಒಂದು ಪರಮಾತ್ಮನ ಸೇವಾ, ಗುರು ಆಜ್ಞೆ ಅಂತ ತಿಳ್ಕೊಂಡು ಅವರು ಪ್ರತಿಯೊಂದು ಕಾರ್ಯದಾಗ ನಿಷ್ಪಕ್ಷಪಾತವಾಗಿ ನಾವು ಭದ್ರಗಿರಿ ಡಿಮಾಲಿಷನ್ ಆದಾಗ ಸಹಿತ ನಮ್ಮ ಜೊತೆ ರೋಡ್ ಮ್ಯಾಗ ಕೂತ್ ಏನು ಅದಕ್ಕೆ ಯೋಗ್ಯ ಅವಶ್ಯಕ ಇತ್ತು ಅದಕ್ಕೆಲ್ಲ ಕಾರ್ಯ ವೈಖರಿ ಮಾಡಿ. ಅವ್ರ ಕ್ಷೇತ್ರ ಅಲ್ಲದು, ಬಾಗಲಕೋಟೆ ಡಿಸ್ಟಿಕ್ ಬರ್ತದೆ ಭದ್ರಗಿರಿ ಹಳಿಂಗಳಿ, ಅಲ್ಲಿ ಸಹಿತ ಸ್ವತಃ ಅವರು ಸುಮಾರು ಐದು ಲಕ್ಷ ನಲ್ವತ್ತು ಸಾವಿರ ರೂಪಾಯಿ ದಾನ ಮಾಡಿ ಆ ಕ್ಷೇತ್ರ ಅಭಿವೃದ್ಧಿಗೆ ಸಹಿತ ಸಲುವಾಗಿ ಸಹಿತ ಲಕ್ಷ್ಮಣ ಸವದಿಯವರು ಸ್ವೀಕಾರ ಮಾಡ್ಯಾರ. ಹಂಗ ಈ ಒಂದು ಪಂಚಕಲ್ಯಾಣ ಪ್ರತಿಷ್ಠಾ ಮಹಾಮಹೋತ್ಸವದಲ್ಲಿ ಅವರು ಸಹಿತ ಭಾಗ ತಗೊಂಡ ಒಂದು ಪುಣ್ಯ ಸಂಚಯನೆ ಮಾಡ್ತಕ್ಕಂಥ ಒಂದು ಕಾರ್ಯವನ್ನು ಮಾಡ್ತಕ್ಕಂಥ ಭಾವ ಮಾಡ್ಯಾರ.
ಎಲ್ಲೋ ಒಂದ್ ಕಡೆ ಲಕ್ಷ್ಮಣ್ ಸವದಿ ಅವರು ಕೂಡ ಜೈನ ಧರ್ಮದ ಮೇಲೆ ಅಪಾರ ನಂಬಿಕೆ ವಿಶ್ವಾಸ ಇಟ್ಟವರು, ಅದರ ಬಗ್ಗೆ.
ಆ ಲಕ್ಷ್ಮಣ್ ಸವದಿಯವ್ರಂತ ಅದಾರೆ, ಅದ್ರ ಜೊತೆಗೆ ನಾವು ಭಾಳ ಜನ ಹೇಳ್ತೀವಿ ಅಂತವ್ರು. ನಮ್ಮ ಸಿದ್ದು ನ್ಯಾಮಗೌಡವರು, ಸಿದ್ದು ನ್ಯಾಮಗೌಡರನ್ನು ಸ್ಪಷ್ಟ ಹೇಳ್ತೀವಿ, ಇವತ್ತು ನಾ ಏನಿದ್ರ ಜೈನ ಧರ್ಮದ ಮೇಲೆ ಇವತ್ತು ನಾ ಈ ಒಂದು ಕಾರ್ಯ ಸಾಧಿಸಕ್ಕೆ ಸಾಧ್ಯ ಆಗೈತಿ. ಆಚಾರ್ಯ ದೇಶಭೂಷಣ್ ನಮ್ಮ ಗುರುಗಳು ಗುರು, ಅವ್ರು ಅಲ್ಲಿ ರಾಮತೀರ್ಥಕ್ಕೆ ಹೋಗಿರತ್ತ, ಅವ್ರು ಸಹಿತ ಆಶೀರ್ವಾದ ಮಾಡ್ಯಾರ, ಅವ್ರ ಅವ್ರು ನೆನ್ಸ್ಕೋತಿದ್ರು. ಹಂಗ ಸಿದ್ದು ಸವದಿ ಇರ್ಬೋದು, ಇಲ್ಲಿ ನಾವು ಆಸ್ಪಾಸ್ ಎಷ್ಟೇ ಎಮ್ ಎಲ್ ಎಗಳು ಮಿನಿಸ್ಟರ್ ಅದಾರೋ ಅವರೆಲ್ಲ ಒಂದೇ ಮಾತನಾಗ ಹೇಳ್ತಾರೋ, ಜೈನ ಧರ್ಮ ಒಂದು ಕಣ್ಣಿಗೆ ಕಾಣ್ಲಾರ್ದಂಥ ಜೀವಿಗಳನ್ನ ಸಹಿತ ರಕ್ಷಿಸೋ ಧರ್ಮ, ಇನ್ನೊಬ್ಬರಿಗೆ ಪೆಟ್ಟಾಗಂಗೆ ಮಾತಾಡ್ರೂ ಪಾಪ ಆಕೈತಿ ಅಂತಕ್ಕಂಥ ಧರ್ಮ. ಅಂಥ ಧರ್ಮದಿಂದನೇ ಇವತ್ತು ನಮ್ಮ ದೇಶ ಸುಖ ಶಾಂತಿ ಸಮೃದ್ಧಿಯಿಂದ ಅದ. ಮತ್ತು ಹಿಂಗೆ ಬರೀ ಲಕ್ಷ್ಮಣ ಸವದಿ ಅಷ್ಟೇ ಅಲ್ಲ, ಎಲ್ಲ ನಮ್ಮ ಭಾರತೀಯರೆಲ್ಲ ಜೈನ ಧರ್ಮಕ್ಕೆ ಅತ್ಯಂತ ಶ್ರೇಷ್ಠವಾದಂಥ ಗೌರವನ ಕೊಡ್ತಕ್ಕಂಥ ಸ್ಥಾನ ಪಡ್ಕೊಂಡು, ಇದು ಗರ್ವ ಅಲ್ಲ, ಇದು ಸತ್ಯ.
ನಾವು ತ್ರಿವರ್ಣ ಧ್ವಜ ನೋಡ್ತೀವಿ, ಎಲ್ಲಕ್ಕಿಂತ ಮ್ಯಾಲ ಕೇಸರಿ ವರ್ಣದ ಕೇಸರಿ ಸಂದೇಶದ ತ್ಯಾಗ. ಅತಿ ತ್ಯಾಗ ನಾವು ಪರಾಕಾಷ್ಠದ ಮುಟ್ಟಾಕ ಆಗೋದಿಲ್ಲ. ಅಂತ ತುತ್ತು ತುದಿ ಶಿಖರ ಮುಟ್ಟಿರ್ತಕ್ಕಂಥ ಧರ್ಮ ಈ ಪ್ರಪಂಚದಾಗ ಯಾವ್ದಾರು ಇದ್ರದ್ದು ಜೈನ ಧರ್ಮ. ನಾವು ನಿಸರ್ಗದಾಗ ಹೆಂಗ್ ಬಂದೇವಿ ಹಂಗ ಹೋಗುದ್ ಧರ್ಮ. ನಿಸರ್ಗದತ್ತ ಪ್ರಕೃತಿ ತತ್ತ ಧರ್ಮ ಈ ಭೂಮಿ ತಲೆ ಮ್ಯಾಗ ಯಾವ್ಯಾವ ಜೀವಂತ ಇದ್ರ ಅದು ಜೈನ ಧರ್ಮ. ಅದನ್ನ ಅವ್ರು ಅಧ್ಯಯನ ಮಾಡ್ಯಾರು, ಸತ್ಯವನ್ನು ತಿಳ್ಕೊಂಡಾರು ಅನ್ನೋದ್ರಿಂದ ಅದನ್ನ ಪ್ರೀತಿಸ್ತಾರು. ಇದು ಎಲ್ಲಾ ಜೀವದ ಕಲ್ಯಾಣ ಮಾಡ್ತಕ್ಕಂಥ ಧರ್ಮ. ನಮ್ಮ ಗ್ರಂಥದಲ್ಲಿ ಹೇಳ್ತದಿ, ಕಪ್ಪೆ ಅಂತ ಕಪ್ಪಿ, ನಾಯಿ ಅಂತ ನಾಯಿ, ನಮೋಕಾರ ಮಂತ್ರವನ್ನು ಕೇಳಿದಕ್ಕೆ ಸಾಯಿ ಟೈಮ್ದಾಗ ಸತ್ತ ಸ್ವರ್ಗದಾಗ ದೇವಾಗಿ ಹುಟ್ಟಿದ್ವು ಅಂತ. ಹಂಗ ಪ್ರಾಣಿಗಳು ಕಲ್ಯಾಣ ಮಾಡ್ತಕ್ಕಂಥ ಧರ್ಮ. ಇನ್ನು ಮನುಷ್ಯರಾಗಿ ನಾವು ಯಾವುದೇ ಜಾತಿ ಕುಲವನ್ನ ಬಾಜುಕಿಟ್ಟ ನಾವು ಧರ್ಮಕ್ಕೆ ಶರಣಾದ್ರ ನೀವು ಧರ್ಮಾತ್ಮ ಆಗೇ ಆಗ್ತೀರಿ. ಇವತ್ತಿನ ಧರ್ಮಾತ್ಮ ಹೇಳಿದ್ರು, ನಾಳಿನ ಮಹಾತ್ಮ, ಭವಿಷ್ಯದಾಗಿನ ಪರಮಾತ್ಮ. ಆ ಭಾಗ್ಯ ಎಲ್ಲ ಜೀವಕ್ಕೆ ಪ್ರಾಪ್ತ ಆಗುವಂಥ ಯೋಗದ ಅಂಥ ಯೋಗ್ಯತೆ ಯಾವ ಜೀವಕ್ಕೆ ಐತಿಲ್ಲ ಆ ಜೀವನ ಇಲ್ಲಿ ಬರ್ತೈತಿ. ಅದ ಜೀವ ಜೈನ ಧರ್ಮವನ್ನ ಅಪ್ಕೊಳ್ತದೆ.